Hi hello friends, welcome back to our YouTube channel. ಇಂದಿನ ಈ ವಿಡಿಯೋದಲ್ಲಿ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದ ಕನ್ನ ಕಡ್ಡಾಯ ಕನ್ನಡ ಪರೀಕ್ಷೆಯ ಕೀ ಉತ್ತರಗಳನ್ನು ನೋಡೋಣ. ಮೊದಲನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಪದಗಳ ಗುಂಪಿಗಳಲ್ಲಿ ಗುಂಪುಗಳಲ್ಲಿ ಗುಂಪಿಗೆ ಸೇರಿದ ಪದಗಳನ್ನು ಆರಿಸಿ ಬರೆಯಿರಿ. ನೋಡ್ರಿ, ಆಪ್ಷನ್ ಎ ಆಪ್ಷನ್ ಎ ಏನಾಗಿದೆ? ಜಮೀನು, ರೈತ, ಕಾಗದ, ಅಸಲು. ಅದೇ ರೀತಿ ಆಪ್ಷನ್ ಬಿ ಲಾ ಲಾಯರು, ಕಾಡು, ಫೀಸು, ಕಾಲೇಜು. ಆಪ್ಷನ್ ಸಿ ಅಲಮಾರು, ಸಾಬೂನು, ಪಾದ್ರಿ, ಮೇಜು. ಆಪ್ಷನ್ ಡಿ ಅಜ್ಜ, ಅಕ್ಕಿ, ತಿಳಿ, ನಿದ್ದೆ. ಗುಂಪಿಗೆ ಸೇರದ ಪದ ಎಸ್ ಆಪ್ಷನ್ ಡಿ ನಾಲ್ಕು. ಮೊದಲನೇ ಪ್ರಶ್ನೆಯ ಉತ್ತರ ನಾಲ್ಕನೇ ಆಪ್ಷನ್ನು ಆಗಿರುತ್ತದೆ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ರಿ, ಎರಡನೇ ಪ್ರಶ್ನೆ, ಕುಲ ಕುಲಾಲ ಚಕ್ರ ಎಂಬ ಪದದ ಅರ್ಥ ನೋಡ್ರಿ ಯಾವುದಾಗಿರ್ತದೆ? ಎಸ್, ಸರಿಯಾದ ಉತ್ತರ option A. Option A is a right answer. ಮಡಕೆ ಮಾಡಲು ಕುಂಬಾರನು ಬಳಸುವ ಒಂದು ಸಾಧನ, ನಾವು ಅದಕ್ಕೇನಂತೀವಿ? ಕುಲಾಲ ಚಕ್ರ ಅಂಥೇಳಿ ಕರಿತೀವಿ. ಅದೇ ರೀತಿಯಾಗಿ ಮುಂದಿನ ಪ್ರಶ್ನೆ ನೋಡ್ರಿ, ಮೂರನೇ ಪ್ರಶ್ನೆ. ಹ್ಞೂ ನೋಡ್ರಿ, ಪಟ್ಟಿ ಒಂದರೊಂದಿಗೆ ಪಟ್ಟಿ ಎರಡನ್ನು ಹೊಂದಿಸಿ ಬರೆಯಿರಿ. ಯಾವುದಾಗಿರ್ತದ ನೋಡ್ರಿ, ಪಟ್ಟಿ ಒಂದರಲ್ಲಿ ಜೋಗದ ಸಿರಿ ಬೆಳಕಿನಲ್ಲಿ, ಆಪ್ಷನ್ ಬಿ ಮೂಡಲ ಮನೆಯ ಮುತ್ತಿನ ನೀರಿನ, ಆಪ್ಷನ್ ಸಿ ಆನಂದಮಯ ಈ ಜಗಹೃದಯ, ಆಪ್ಷನ್ ಡಿ ಹಚ್ಚೆಯು ಕನ್ನಡದ ದೀಪ. ಈ ಕೃತಿಗಳ ಕರ್ತೃಗಳನ್ನು ಹೊಂದಿಸಿ ಬರೆಯಿರಿ ಅಂತ ಹೇಳಿದಾರ. ಯಾವುದಾವು ನೋಡ್ರಿ, ಸರಿಯಾದ ಉತ್ತರ ಆಪ್ಷನ್ ಸಿ. ಆಪ್ಷನ್ ಸಿ ಮೂರನೇ ನೋಡ್ರಿ, ಜೋಗದ ಸಿರಿ ಬೆಳಕಿನಲ್ಲಿ ಇದನ್ನು ಬರೆದವ್ರು ಯಾರು? ಕೆ ಎಸ್ ನಿಸಾರ್ ಅಹಮದ್ ಅವರು. ಅದೇ ರೀತಿ ಮೂಡಲ ಮನೆಯ ಮುತ್ತಿನ ನೀರಿನ ಈ ಕೃತಿಯ ಕರ್ತೃ ಯಾರು? ಎಸ್ ದರಾ ಬೇಂದ್ರೆ ಅವರು. ಇದು ಒಂದು ಧಾರಾವಾಹಿ ಕೂಡ ಆಗಿತ್ತು. ಅದೇ ರೀತಿಯಾಗಿ ಮೂರನೆಯದು ಆನಂದಮಯ ಈ ಜಗದ ಹೃದಯ, ಈ ಕೃತಿಯ ಕರ್ತೃ ಯಾರು? ಎಸ್ ಕುವೆಂಪು ಅವರು. ಅದೇ ರೀತಿ ಹಚ್ಚೇವು ಕನ್ನಡದ ದೀಪ, ಇದರ ಕರ್ತೃ ಎಸ್ ಯಾರು? ಡಿ ಎಸ್ ಕರ್ಕಿ ಅವರು. ಸರಿಯಾದ ಉತ್ತರ. ಅದೇ ರೀತಿ ನಾಲ್ಕನೇ ಪ್ರಶ್ನೆ ನೋಡ್ರಿ. ಹ್ಞೂ ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರ ಕೃಷ್ಣೇಗೌಡನ ಆನೆ ಎಂಬುದು ಯಾವ ಸಾಹಿತ್ಯ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ? ಕಾದಂಬರಿ, ಸಣ್ಣಕತೆ, ನೀಳ್ಗತೆ, ನಾಟಕ. ಸರಿಯಾದ ಉತ್ತರ ನೋಡ್ರಿ, ಎಸ್ ಆಪ್ಷನ್ ತ್ರೀ ನೀಳ್ಗತೆ. ಇದು ಯಾವ ಪ್ರಕಾರದ ಸಾಹಿತ್ಯಕ್ಕೆ ಸೇರಿದೆ ಅಂದರೆ ನೀಳ್ಗತೆ ಎಂಬ ಸಾಹಿತ್ಯ ಪ್ರಕಾರಕ್ಕೆ ಸೇರಿದೆ. ಅದೇ ರೀತಿ ಐದನೇ ಪ್ರಶ್ನೆ ನೋಡ್ರಿ.
ಐದನೇ ಪ್ರಶ್ನೆ, ಕನ್ನಡದಲ್ಲಿ ಮೊಟ್ಟ ಮೊದಲ ಬಾರಿಗೆ ಉದ್ದಂಡ ಷಟ್ಪದಿ ಬಳಸಿದ ರ ಬಳಸಿ ರಚನೆಯಾದ ಕೃತಿ ಯಾವುದು? Yes, option A Siddharama Charitra, option B Somanatha Charitra, option C Sharabha Charite, option D Veeresha Charite. Yes, ಸರಿಯಾದ ಉತ್ತರ ಆಪ್ಷನ್ ನಾಲ್ಕು ವೀರೇಶ ಚರಿತೆ. ಅದೇ ರೀತಿ ಮುಂದಿನ ಪ್ರಶ್ನೆ ನೋಡ್ರಿ, ಆರನೇ ಪ್ರಶ್ನೆ. ಎಸ್, ಆರನೇ ಪ್ರಶ್ನೆಯನ್ನು ನೋಡೋಣ. ಈ ಕೆಳಗಿನ ಪಟ್ಟಿಯಲ್ಲಿರುವ ಪದಗಳನ್ನು ಹೊಂದಿಸಿ ಬರೆಯಿರಿ. ನೋಡ್ರಿ, ಆಪ್ಷನ್ ಎ ಆಸ್ತೆ, ಆಪ್ಷನ್ ಬಿ ಉತ್ಕರ್ಷ, ಆಪ್ಷನ್ ಸಿ ಅಗ್ರಣಿ, ಆಪ್ಷನ್ ಡಿ ಇಶುದಿ. ಅದೇ ರೀತಿಯಾಗಿ ಅದರ ತತ್ಸಮ ತದ್ಭವ ಪದ ಪದಗಳನ್ನು ನೀಡಿದರ ಪಟ್ಟಿ ಎರಡರಲ್ಲಿ. ಸರಿಯಾದ ಉತ್ತರ ಯಾವುದು? Yes, option three. Option three ಅನ್ನೋದು ಸರಿಯಾದ ಉತ್ತರ. ಆರನೇ ಪ್ರಶ್ನೆಯ ಉತ್ತರ ಆಪ್ಷನ್ ತ್ರೀ ಸರಿಯಾದ ಉತ್ತರ. ಆರನೇ ಪ್ರಶ್ನೆಯ ಉತ್ತರ ಆಪ್ಷನ್ ಮೂರು. ಅದೇ ರೀತಿಯಾಗಿ ಏಳನೇ ಪ್ರಶ್ನೆಯನ್ನು ನೋಡೋಣ. ನೋಡ್ರಿ, ಏಳನೇ ಪ್ರಶ್ನೆ, ಈ ಕೆಳಗಿನ ಪದಗಳನ್ನು ಅರ್ಥದೊಂದಿಗೆ ಹೊಂದಿಸಿ ಬರೆಯಿರಿ. ಉಡುಗಿಸು, ಆಪ್ಷನ್ ಎ ಉಡುಗಿಸು, ಆಪ್ಷನ್ ಬಿ ಕಸಾಯಿ, ಆಪ್ಷನ್ ಸಿ ಕಳಭ, ಆಪ್ಷನ್ ಡಿ ಕ ಕಪೋತ. ನೋಡ್ರಿ, ಅರ್ಥದ ಪದಗಳ ಅರ್ಥಗಳನ್ನು ಹೊಂದಿಸಿ ಬರೆಯಿರಿ. ನೋಡ್ರಿ, ಯಾವ ರೀತಿಯಾಗಿರುತ್ತೆ ಸರಿಯಾದ ಉತ್ತರ? ಆಪ್ಷನ್ ಡಿ ನಾಲ್ಕು ಸರಿಯಾದ ಉತ್ತರ. ಆಪ್ಷನ್ ಡಿ ನಾಲ್ಕು ಸರಿಯಾದ ಉತ್ತರ. ಯಾವ ರೀತಿಯಾಗಿ? ಉಡುಗಿಸು, ಉಡುಗಿಸು ಪದದ ಅರ್ಥ ಏನು? ತಗ್ಗಿಸು. ಕಸಾಯಿ ಪದದ ಅರ್ಥ ಕಟುಕ. ಕಳಭ ಪದದ ಅರ್ಥ ಆನೆಯ ಮರಿ. ಕಪೋತ ಪದದ ಅರ್ಥ ಪಾರಿವಾಳ. ಎಂಟನೇ ಪ್ರಶ್ನೆಯನ್ನು ನೋಡೋಣ. ನೋಡ್ರಿ, ಎಂಟನೇ ಪ್ರಶ್ನೆ ಯಾವ ರೀತಿಯಾಗಿದೆ ಅಂತೇಳಿ. ವಿರುದ್ಧ ಪದವಲ್ಲದದ್ದನ್ನು ಗುರುತಿಸಿ. ವಿರುದ್ಧ ಪದವಲ್ಲದನ್ನು ಗುರುತಿಸಿ. ನೋಡ್ರಿ, ಆಪ್ಷನ್ ಮೊದಲನೇ ಆಪ್ಷನಲ್ಲಿ ಏನೈತಿ? ಕ್ಷಯ ವೃದ್ಧಿ. ಎರಡು ವ್ಯಷ್ಟಿ ಸಮಷ್ಟಿ. ಮೂರು ಶಾಖ ಶೀತ. ಆಪ್ಷನ್ ನಾಲ್ಕು ಸಂಧ್ಯಾ ಸಂಜೆ. ನೋಡ್ರಿ, ಸಂಧ್ಯಾ ಮತ್ತು ಸಂಜೆ ಇದು ವಿರುದ್ಧ ಪದ ಅಲ್ಲ, ಸಮಾನಾರ್ಥಕ ಪದಗಳು. ಸೊ ಹೀಗಾಗಿ ಇಲ್ಲಿ ನಮ್ಮ ಉತ್ತರ ನಾಲ್ಕು, ಆಪ್ಷನ್ ನಾಲ್ಕು ನಮ್ಮ ಉತ್ತರ ಸರಿಯಾದದ್ದು. ಇದೇ ರೀತಿಯಾಗಿ ಮುಂದಿನ ಪ್ರಶ್ನೆಗಳಿಗೆ ಉತ್ತರಗಳನ್ನು ಮುಂದಿನ ವಿಡಿಯೋಗಳಲ್ಲಿ ನೋಡೋಣ. ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ.